ನಿಜವಾಗಿಯೂ ಕೊರವಾಡಿ ಅಂತ ಹೇಳುವ ಒಂದು ಕರಾವಳಿಯ ಒಂದು ಹಳ್ಳಿಯಲ್ಲಿ ಹುಟ್ಟಿದಂಥ ಈ ಒಂದು ಸಂಸ್ಥೆ ಇವತ್ತು ಬೇರೆ ಬೇರೆ ಕಡೆಯಲ್ಲಿ ಇದರ ಒಂದು ಬ್ರಾಂಚನ್ನು ತೆಗೆದು ಇವತ್ತು ನಮ್ಮ ತೆಕ್ಕಟ್ಟೆಯ ಒಂದು ಹೃದಯ ಭಾಗದಲ್ಲಿ ಅಂತ ಹೇಳಿದರೆ, ಮುಖ್ಯವಾಗಿ ಈ ಒಂದು ರಸ್ತೆ ತೆಕ್ಕಟ್ಟೆಗೆ ಹೃದಯ ಭಾಗವಾದದ್ದೇ. ಅಂಥ ಒಂದು ಹೃದಯ ಭಾಗದಲ್ಲಿ ಈ ಒಂದು ಬ್ರಾಂಚನ್ನು, ಶಾಖೆಯನ್ನು ಉದ್ಘಾಟನೆ ಮಾಡಿದ್ದಾರೆ, ಉದ್ಘಾಟನೆ ಆಗಿದೆ ಇವತ್ತು. ಯಾಕಂತ ಹೇಳಿದರೆ, ಯಾವುದೇ ಒಂದು ಸಂಘ ಸಂಸ್ಥೆ ಇರಲಿ, ಅದು ಬೆಳಿಬೇಕಾದ್ರೆ ಆ ಊರ ಜನರ ಸಹಕಾರ, ಅದರ ಶೇರ್ ಹೋಲ್ಡರ್ ಹೇಗಿರಬೇಕು, ಅದರ ನಿರ್ದೇಶಕ ಮಂಡಳಿ ಹೇಗಿರಬೇಕು, ಮತ್ತು ಸಿಬ್ಬಂದಿಗಳು ಹೇಗಿರಬೇಕು, ಅಲ್ಲಿ ವ್ಯವಹಾರ ಯಾವ ರೀತಿ ಆಗ್ತದೆ ಅಂತ ಹೇಳುವುದನ್ನು ನೋಡಿಕೊಂಡು ಅದರ ಅಭಿವೃದ್ಧಿ ಆಗ್ತದೆ. ಈಗ ತಾನೇ ಹೇಳಿದರು, 31 ವರ್ಷ ಆಯಿತು, 31 ಕೋಟಿ ಡೆಪಾಸಿಟ್ ಉಂಟಂತ.
ನಿಜವಾಗಿ ಬಹಳ ಸಂತೋಷವಾಗ್ತದೆ. ಇಂಥ ಒಂದು ಹಳ್ಳಿಯಲ್ಲಿ ಇಷ್ಟು ಒಳ್ಳೆಯ ರೀತಿಯಲ್ಲಿ ಈ ಒಂದು ಸಂಸ್ಥೆ ಬೆಳೆದು ಬಂದ ಒಂದು ಪರಿ ಈಗ ತಾನೇ ನಮ್ಮ ಗೋಪಾಲ್ ಪೂಜಾರಿ ಅವರು ಹೇಳಿದರು, ಯಾವ ರೀತಿ ಈ ಒಂದು ಸಂಸ್ಥೆ ಬೆಳೆದು ಬಂದಿದೆ ಅಂತೇಳಿ. ನಿಜವಾಗಿಯೂ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಯಾವುದೇ ಒಂದು ಕೋಆಪರೇಟಿವ್ ಸಂಘ ಬೆಳಿಲಿಕ್ಕೆ ಖಂಡಿತ ಅದು ಉತ್ತೇಜನ ಕೊಡ್ತದೆ ಅಂತೇಳಿ ಹೇಳಲಿಕ್ಕೆ ಇದು ನಮ್ಮ ಈ ಒಂದು ತೆಕ್ಕಟ್ಟೆ ಕೊರವಡಿ ವಿವಿಧೋದ್ದೇಶ ಸಂಘವೇ ನಿಜವಾಗಿ ಸಾಕ್ಷಿ. ಎಷ್ಟೋ ಕಡೆ ನಾವು ನೋಡ್ತಾ ಇದ್ದೇವೆ, ಬೇಕಾದಷ್ಟು ಡೆಪಾಸಿಟ್ ಬರ್ತದೆ, ಅದೇ ರೀತಿ ಅದು ಬೇರೆ ಕಡೆ ಬೇರೆ ಎಲ್ಲೋ ಕೆಲವೇ ಜನರ ಒಂದು ಕೈ ಸೇರಿ ಅದು ಬೇರೆ ಬೇರೆ ಕಡೆ ಹೋಗ್ತಾ ಇರೋದು ನಾವು ನೋಡ್ತಾ ಇದ್ದೇವೆ. ಅದಲ್ಲದೆ ನಮ್ಮ ವಿವಿಧೋದ್ದೇಶ ಸಹಕಾರಿ ಸಂಘದಲ್ಲಿ ಅದೆಷ್ಟೋ ಬ್ಯಾಂಕಿನವರು ಈಗ ಡೆಪಾಸಿಟ್ ಮಾಡಿ ಕಲೆಕ್ಟ್ ಮಾಡಿ ಜನರಿಗೆ ಮೋಸ ಮಾಡಿದ್ದು ನಾವು ನೋಡ್ತಾ ಇದ್ದೇವೆ. ಅಂಥ ಒಂದು ಸಂಘ ಸಂಸ್ಥೆಗಳೆಲ್ಲ ಇಂದ ಒಂದು ಅಪವಾದ, ಈ ಕೋಆಪರೇಟಿವ್ ಸೊಸೈಟಿಗೆ ಒಂದು ನಿಜವಾಗಿ ಒಂದು ಅಪರಾಧ ಆದ ಅಪವಾದ. ಆದರೆ ನಮ್ಮ ಈ ಕರಾವಳಿಯಲ್ಲಿ ಖಂಡಿತ ನಾವೆಲ್ಲರೂ ಕೋಆಪರೇಟಿವ್ ಒಂದು ಚಳವಳಿ ರೀತಿಯಲ್ಲಿ ಎಲ್ಲ ಕೋಆಪರೇಟಿವ್ ಸೊಸೈಟಿಯವರು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರಾಮಾಣಿಕ ಸೇವೆ ಕೊಡೋದ್ರಿಂದ ಅದೆಲ್ಲ ಒಂದು ಬೆಳೆದು ಬಂದಿದೆ. ಆ ರೀತಿಯಲ್ಲಿ ಇವತ್ತು ವೇದಿಕೆಯಲ್ಲಿ ಇರುವ ಎಲ್ಲ ಗೌರವಾನ್ವಿತ ಗಣ್ಯರು ಬೇರೆ ಬೇರೆ ರೀತಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಅವರದೆಲ್ಲ ಸಹಕಾರ ಈ ಒಂದು ಸಂಸ್ಥೆಗೆ ನಿಜವಾಗಿಯೂ ಬೇಕಾಗ್ತದೆ. ಒಂದು ಪ್ರಜ್ಞಾವಂತ ಶೇರ್ ಹೋಲ್ಡರ್ಸ್ ಇರ್ಬೋದು, ಪ್ರಾಮಾಣಿಕ ಸೇವೆ ಕೊಡುವಂಥ ಒಂದು ಒಂದು ಅನುಭವವುಳ್ಳ ನಿರ್ದೇಶಕ ಮಂಡಳಿ ಇರ್ಬೋದು, ಅದೇ ರೀತಿ ಉತ್ತಮ ಗುಣಮಟ್ಟದ ಒಂದು ಸಿಬ್ಬಂದಿಗಳಿರಬೇಕು. ಯಾವಾಗಲೂ ಬ್ಯಾಂಕಿಗೆ ಹೋದರೆ ನಗುನಗ್ತಾ ನಮ್ಮನ್ನು ಸ್ವಾಗತ ಮಾಡಿ ಅತಿ ಸುಲಭದಲ್ಲಿ ಯಾವ ರೀತಿ ಲೋನ್ ಕೊಡಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳುವ ಒಂದು ನಿರ್ದೇಶಕ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿ ವರ್ಗ, ಇವರು ಮಾಡುವ ಪ್ರಯತ್ನದಿಂದಲೇ ಒಂದು ಕೋಆಪರೇಟಿವ್ ಸೊಸೈಟಿ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ ಹೊರತು ಬೇರೆ ನಮ್ಮ ಸೇವೆ ಒಳ್ಳೆದಿಲ್ಲದೆ ಇದ್ದರೆ ಯಾರು ಮಾರನೇ ದಿವಸ ಬ್ಯಾಂಕಿಗೆ ಬರುವುದಿಲ್ಲ. ಆ ದಿಶೆಯಲ್ಲಿ ಈ ಒಂದು ಸೊಸೈಟಿ ಬಹಳ ಒಳ್ಳೆಯ ರೀತಿಯಲ್ಲಿ ನಡೆದು ಬಂದಿದೆ, ಈಗ ಬೆಳೀತಾ ಇದೆ. ಖಂಡಿತ ಈ ಒಂದು ಸಂಸ್ಥೆ ಇನ್ನಷ್ಟು ವಿಶೇಷವಾಗಿ ಬೆಳೀಲಿ ಅಂತ ಹಾರೈಸ್ತಾ, ಮತ್ತು ನಮ್ಮೆಲ್ಲರಿಗೂ ಈ ಒಂದು ಕೊಮೆ ಕೊರವಡಿ ಒಂದು ಸೊಸೈಟಿ ಒಂದು ಮಾರ್ಗದರ್ಶಿ ಬ್ಯಾಂಕ್ ಆಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ.
ಕೊಮೆಯಲ್ಲಿ 24 ಸೆಣಸು ತಕೊಂಡು ಜಾಗ ತಕೊಂಡು ಅದರಲ್ಲಿ ನಾವು ಬಿಲ್ಡಿಂಗ್ ಮಾಡಿದ್ದೇವೆ. ಆ ನಂತರ ನಾವು ಕುಂಬಾಸಿಯಲ್ಲಿ ಒಂದು ಬ್ರಾಂಚ್ ಮಾಡಿದ್ದೇವೆ. ಆ ನಂತರ ಹಳೋಳಿಯಲ್ಲಿ ಒಂದು ಜಾಗ ತಗೊಂಡಿದ್ದೇವೆ ನಾವು 15 ಸೆಣಸು, ಅಲ್ಲಿ ಬ್ರಾಂಚ್ ಮಾಡಬೇಕಂತ. ಅಲ್ಲಿ ಮಾಡ್ತಾ ಅಲ್ಲೆಲ್ಲ ರೆಕಾರ್ಡ್ ಎಲ್ಲ ರೆಡಿಯಾಗಿ ಕನ್ವರ್ಷನ್ ಆಗಿದೆ. ಬಿಲ್ಡಿಂಗ್ ಸ್ಟಾರ್ಟ್ ಮಾಡುವಾಗ ನಮ್ಮ ನಿರ್ದೇಶಕರಿಗೂ ನಮ್ಮ CO Gopal Poojary ಅವರಿಗೂ ನಮಗೆಲ್ಲರಿಗೂ ಈ ಜಾಗ ಒಂದು ಕಣ್ಣಿಗೆ ಬಿತ್ತು, ಈ ಜಾಗದಲ್ಲಿ ಒಂದು ಮಾಡಿದ್ರೆ ಒಳ್ಳೇದಾಗತ್ತಂತ. ಆಮೇಲೆ ಅಲ್ಲಿ ಹಳೋಳಿಯಲ್ಲಿ ಮಾಡುವುದು ನಾವು ನಿಲ್ಲಿಸಿಬಿಟ್ಟೆವೆ. ಇದನ್ನೇ ಮಾಡುವಂತ ನಾವು ಇವತ್ತು ಅದನ್ನು ಉದ್ಘಾಟನೆ ಮಾಡಿದ್ದೇವೆ. ಇವತ್ತಿನ ದಿನ ಅದು ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ಬಂದಿದೆ. ಅದಕ್ಕೆ ನಮ್ಮ ಈ ಬ್ರಾಂಚ್ ಎಲ್ಲ ಬೆಳೆಯಲಿಕ್ಕೆ ಕಾರಣ ನಮ್ಮ ನಿರ್ದೇಶಕರು. ನಾವು ಎಲೆಕ್ಷನ್ 5 ವರ್ಷಕ್ಕೊಂದ್ಸರಿ ಎಲೆಕ್ಷನ್ ಆಗ್ತದೆ, ಎರಡು ಪಾರ್ಟಿಯಾಗಿ ನಾವು ಎಲೆಕ್ಷನ್ ಎಲ್ಲ ನಿಲ್ತೇವೆ. ಒಳ ಬಂದ ನಂತರ ನಾವು ಎರಡೂ ಪಾರ್ಟಿಯವರು ಒಂದೇ ರೀತಿಯಲ್ಲಿ ಸೊಸೈಟಿ ಏನು ಬೆಳಿಬೇಕು ಅದಕ್ಕೆ ನಾವು ಎರಡೂ ಪಾರ್ಟಿಯವರು ಸೇರಿ ಒಂದೇ ಒಗ್ಗಟ್ಟಿನಿಂದ ದುಡಿದಿದ್ದೇವೆ. ಮತ್ತು ನಮ್ಮ ಎಲ್ಲ ಶಾಖೆಯಲ್ಲೂ ಸ್ಟಾಫ್ ಇದ್ದಾರೆ, ಆದರೆ ಅವರಿಂದಲೇ ಎಲ್ಲರೂ ಒಳ್ಳೆ. ನಮ್ಮ ಮೇನ್ ಬ್ರಾಂಚಲ್ಲಿ CO Gopal Poojary ಇರ್ತಾರೆ. ಅವರು ನಮ್ಮ ಕೆಲವರು ಕೇಳ್ತಾರೆ, ಗೋಪಾಲ್ ಪೂಜಾರಿ ಬ್ಯಾಂಕಿಗೆ ಹೊರ ದುಡ್ಡು ಕೊಡ್ತಾರೆ ಅಂತೇಳಿ. ಕೊಮೆ ಸೊಸೈಟಿ ಅಂತ ಹೇಳೋದಿಲ್ಲ, ಗೋಪಾಲ್ ಪೂಜಾರಿ ಬ್ಯಾಂಕಿಗೆ ಹೊರ ದುಡ್ಡು ಕೊಡ್ತಾರೆ ಅಂತೇಳಿ. ಅಂದ್ರೆ ಅಷ್ಟು ಒಳ್ಳೆ ರೀತಿಯಲ್ಲಿ ಅವರು ಆ ಬಂದವ್ರನ್ನ ಮಾತಾಡಿಸಿ ಅಷ್ಟೊಂದು ಅವ್ರ ಮನಸ್ಸು ಹೊಲಸಿ ಏನು ಅವ್ರ ಹತ್ರ ಎಫ್ಡಿ ತಗೊಳ್ಬೇಕು, ಏನು ಲೋನ್ ಕೊಡಬೇಕು, ಅಷ್ಟು ಒಳ್ಳೆ ರೀತಿಯಲ್ಲಿ ನೋಡಿ ಅವರು ಗೋಪಾಲ್ ಪೂಜಾರಿ ಬ್ಯಾಂಕ್ ಆಗಿದೆ ಕೊಮೆ ಸೊಸೈಟಿ. ಅಷ್ಟು ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಮತ್ತು ಸ್ಟಾಫಿನವರೆಲ್ಲರೂ ಅಷ್ಟೇ ಒಳ್ಳೆ ರೀತಿಯಲ್ಲಿ ನಗು ಮುಖದಲ್ಲಿ ಒಳ್ಳೆ ರೀತಿಯಲ್ಲಿ ಬಂದವರನ್ನು ಮಾತಾಡಿಸಿ ಒಳ್ಳೆ ರೀತಿಯಲ್ಲಿ ನೋಡೋಕ್ಕೋಸ್ಕರ ನಮಗೆ ಕುಂಬಾಸಿ ಮತ್ತು ತೆಕ್ಕಟ್ಟೆಯಲ್ಲಿ ಬ್ರಾಂಚ್ ಮಾಡೋಕ್ಕೆ ಅನುಕೂಲ ಆಯಿತು. ಮತ್ತು ನಿರ್ದೇಶಕರು ಎಲ್ಲರೂ ಸಹಕಾರದಿಂದ ನಾವು ಈ ಬ್ರಾಂಚ್ ಮಾಡಲಿಕ್ಕೆ ಸಹಾಯ. ಮತ್ತು ಗ್ರಾಹಕರು ತೆಕ್ಕಟ್ಟೆ ಗ್ರಾಮದ ನಾವು ಉಡುಪಿ ಜಿಲ್ಲೆ ವ್ಯಾಪ್ತಿ ತಗೊಂಡಿದ್ದೇವೆ ಎಲ್ಲ ಕಡೆ. ಗೋಪಾಲ್ ಪೂಜಾರಿ ಹೇಳಿದ್ರೆ ಹೆಮ್ಮಾಡಿ ಆಚೆಗೆ ಆ ಕಡೆ ಎಲ್ಲ ಅಷ್ಟು ದೂರ ದೂರ ಎಲ್ಲ ಲೋನ್ ಕೊಟ್ಟಿದ್ದೇವೆ. ಒಳ್ಳೆ ವಸೂಲಾತಿ ಮಾಡ್ತೇವೆ, ಲೋನು ಕೊಡ್ತೇವೆ, ಒಳ್ಳೆ ರೀತಿಯಲ್ಲಿ ಲೋನು ಕಟ್ತಾರೆ. ನಾವು ನಿರ್ದೇಶಕರೆಲ್ಲರೂ ಬೇರೆ ಎಲ್ಲ ಬೇರೆ ಕಡೆ ಜನ ಹಾಕಿ ಕಳಿಸ್ತಾರೆ. ನಾವು ಉಸ್ಲಿಗೆ ನಾವು ನಿರ್ದೇಶಕರೇ ಹೋಗ್ತೇವೆ. 3 ಜನ 4 ಜನ ಅವ್ರವ್ರ ಮನೆಗೆ ಹೋಗಿ ಅವ್ರೇನು ಕಟ್ಟಬೇಕು ಅವ್ರ ಹತ್ರ ನಿಧಾನವಾಗಿ ಮಾತಾಡಿ ನೀವು ಕಟ್ಟಿ ಅಂತ ತಾಳ್ಮೆಯಿಂದ ಹೇಳಿ ಅವರೆಲ್ಲರೂ ಒಳ್ಳೆ ರೀತಿಯಲ್ಲಿ ನಮಗೆ ಲೋನ್ ತಂದು ಕಟ್ಟಿಗೆ ಹೋಗ್ತಾರೆ. ಆ ದಶೆಯಿಂದ ಇಲ್ಲಿವರೆಗೂ ಈ ಬ್ರಾಂಚ್ ಬೆಳೀಲಿಕ್ಕೆ ಸಾಧ್ಯ ಆಯ್ತು ಅಂತ ಹೇಳುತ್ತಾ ನನ್ನ ಮಾತು.
ಇದೆಲ್ಲವೂ ಸಮೇತ ಅವರ ಕನಸಿನ ಕೂಸುಗಳು. ಪ್ರಾರಂಭದಲ್ಲಿ ಈ ಸಂಸ್ಥೆಯನ್ನು ಕಟ್ಟಬೇಕು ಅನ್ನುವಂಥ ಕನಸು ಕಂಡಾಗ ನಮ್ಮೂರಿನ ಹಿರಿಯರೆಲ್ಲ ಸೇರ್ಕೊಂಡು, ಬಹುಶಃ ನಮ್ಮ ಆವಾಗ ದ್ವಾರಕನಾಥ್ ವೈದ್ಯರು, ಅವರಿಗೆ ಊರಿನಲ್ಲಿ ಹೆಚ್ಚು ಪರಿಚಯ ಇಲ್ಲ, ಊರಿನಲ್ಲಿ ಯಾರನ್ನಾರು ಕರ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನನ್ನನ್ನು ನಮ್ಮ ಮನೆಗೆ ಬಂದರು, ನನ್ನ ಸಂಪರ್ಕ ಮಾಡಿದರು. ನಾನು ಆಗಲೇ ನನ್ನ ಪದವಿಯನ್ನು ಪೂರೈಸಿಕೊಂಡು ಕೃಷ್ಣರಾಯ್ ಶಾನ್ಭಾಗ್ರ CA ಅಂಡರ್ನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಆಗ ನಾನು ಮತ್ತು ಅವರು ಸೇರಿಕೊಂಡು ನಮ್ಮ ಎರಡು ಊರಿನ ಮನೆ ಮನೆಗೆ ತಿರುಗಿ ಆವಾಗ ನಾವು ಸದಸ್ಯತ್ವವನ್ನು ಮಾಡಿಕೊಂಡು ಪ್ರಾರಂಭದಲ್ಲಿ ಒಂದು ಸಣ್ಣ ಮಟ್ಟದಲ್ಲಿ ನಾವು ಸಂಸ್ಥೆಯನ್ನು ಕಟ್ಟಿದ್ವಿ. ಆ ಕಾಲದಲ್ಲಿ ನಮಗೆ ಸಹಕಾರ ನೀಡ್ತಕ್ಕಂಥವ್ರು ನೀಡಿದವರು ಸಾಕಷ್ಟು ಜನ ಇದ್ದಾರೆ. ನಮ್ಮೂರಿನಲ್ಲಿ ನಾವೆಲ್ಲ ಮಾಡಿದ್ರು, ಪಕ್ಕದ ಊರಿನಲ್ಲಿ ನಮ್ಗೆ ಅಷ್ಟು ಪರಿಚಯ ಇಲ್ಲದೆ ಇದ್ದ ಸಂದರ್ಭದಲ್ಲಿ ಕೃಷ್ಣ ಪೂಜಾರು, ಮಂಜುನಾಥಣ್ಣ, ಗೋವಿಂದಣ್ಣ ಇವರೆಲ್ಲ ನಮಗೆ ಸಹಾಯ ಮಾಡಿ ನಮ್ಮನ್ನು ಸಂಸ್ಥೆ ಕಟ್ಟುವಲ್ಲಿ ಅವರು ಸಹ ನಮ್ಮ ಜೊತೆಗೆ ಸಹಕಾರ ಮಾಡಿದವರೇ. ಪ್ರಾರಂಭದಲ್ಲಿ ನಾವು ಪಡಿತರ ವಿಭಾಗವನ್ನು ಪ್ರಾರಂಭಿಸಿಕೊಂಡು ಸುಮಾರು ಒಂದೆರಡು ವರ್ಷಗಳ ಕಾಲ ನಡೆಸ್ಕೊಂಡು ಬಂದ್ವಿ. ಆಗ ಪಡಿತರದಲ್ಲಿ ಏನೂ ಲಾಭ ಇರಲಿಲ್ಲ. ನಾನು ಇದರಲ್ಲೇ ಪೂರ್ಣವಾಗಿ ತೊಡಗಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ನಮ್ಮ ಹೆಬ್ಬಾರು ಹೇಳಿದಾಗ ನನಗೆ ಆಗುದಿಲ್ಲ ಅಂತ ಹೇಳಲಿಕ್ಕೆ ಆಗಲಿಲ್ಲ. ನಾನು ಮತ್ತೆ ಚಂದ್ರದೇವಾಡಿಗರು ಪ್ರಾರಂಭದಲ್ಲಿ ಅತೀ ಕಡಿಮೆ ಸಂಬಳದಲ್ಲಿ ನಾವು ಕೆಲಸ ಮಾಡ್ತಿದ್ವಿ. ನಾನು ಸಂಬಳ ತಕೊಂಡ್ರೆ ಅವನಿಗಿಲ್ಲ, ಅವನ ಸಂಬಳ ತಕೊಂಡ್ರೆ ನನಗಿಲ್ಲ. ಆ ಥರ ಪರಿಸ್ಥಿತಿಯಲ್ಲಿ ನಾವು ಸಂಸ್ಥೆಯನ್ನು ಕಟ್ಟಿದವರು. ತದನಂತರ ನಮಗೆ ಮಾರ್ಗದರ್ಶನ ನೀಡಿದವರು ಅರುಣ್ ಕುಮಾರ್ SV ಅವರು. ಗೋಪಾಲ್ರೆ, ನೀವು ಹೀಗೆ ಮಾಡಿದ್ರೆ ಕಷ್ಟ ಉಂಟು, ನಿಮ್ಮ ಹತ್ರ ಕೆಪಾಸಿಟಿ ಇದೆ, ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ಬ್ಯಾಂಕಿಂಗ್ ವಿಭಾಗವನ್ನು ಪ್ರಾರಂಭ ಮಾಡಿ ಅಂತ ಮಾತು ಹೇಳಿದ್ರು. ಆಗ ನಮ್ಮ ಪ್ರಾರಂಭದಲ್ಲಿ ನಾಗರಾಜ್ ಹೆಬ್ಬಾರು ಕಾಲ ನಂತರ ಭಾಸ್ಕರ್ ರಾಯರು ನಮ್ಮಲ್ಲಿ ಒಂದು 3-4 ವರ್ಷ ಅಧ್ಯಕ್ಷರಾಗಿದ್ದರು. ತದನಂತರ ಸತ್ಯನಾರಾಯಣ ಹೆಬ್ಬಾರು ಬಂದರು. ಅವರು ನಾನು ಈ ಪರಿಸರದಲ್ಲಿ ತಿರುಗಿಕೊಂಡು ಹೇಗೆ ಬ್ಯಾಂಕಿಂಗ್ ವಿಭಾಗ ಮಾಡುವುದು ಅನ್ನೋದ್ರ ಬಗ್ಗೆ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಕೋಟಾ CA ಬ್ಯಾಂಕ್ನವರು ಒಂದು ಕಡೆ ಒಂದು ಸಣ್ಣ ಲಾಕರ್ ಇಟ್ಕೊಂಡು ವ್ಯವಹಾರ ಮಾಡ್ತಿದ್ರು. ಅದನ್ನು ಕಂಡುಕೊಂಡು ಬಂದು ನಾವು ಸಮೇತ ನಮ್ಮಲ್ಲಿ ಸಣ್ಣ ಮಾಡಿನಲ್ಲಿ, ಹಂಚಿನ ಮಾಡಿನಲ್ಲಿ ಕಾರ್ಪೊರೇಷನ್ ಬ್ಯಾಂಕ್ನಲ್ಲಿ ಒಂದು ಲಾಕರ್ ಪರ್ಚೇಸ್ ಮಾಡಿ ಅಲ್ಲಿ ಚಿನ್ನ ಇಟ್ಟು ತಕೊಂಡು ಬರ್ತಕ್ಕಂಥ ವ್ಯವಹಾರ ಮಾಡಿ ನಾವು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಕಡೆಗೆ ಹೆಬ್ಬಾರು ಈ ಜಾಗ ಬೇಡ, ಇನ್ನೊಂದು ಜಾಗ ನೋಡುವ ಹೇಳಿ ಸ್ವಂತ ಜಾಗಕ್ಕೆ ಪ್ರಯತ್ನ ಮಾಡಿದಾಗ ಕೊರವಡಿ ಸೂರ್ಯನಾರಾಯಣ ಹತ್ವಾರ ನಮಗೆ ಉಚಿತವಾಗಿ ಜಾಗವನ್ನು ಕೊಟ್ಟರು. ಜಾಗ ಕೊಟ್ಟರು. ಕಟ್ಟಡ ಕಟ್ಟಲಿಕ್ಕೆ ನಮ್ಮಲ್ಲಿ ಅನುದಾನ, ನಮ್ಮಲ್ಲಿ ಬಂಡವಾಳ ಇಲ್ಲ. ದುಡಿಯೋ ಬಂಡವಾಳ ಬಿಟ್ಟರೆ ಬಿಲ್ಡಿಂಗ್ ಫಂಡ್ನಲ್ಲಿ ಒಂದು 10ರಿಂದ 15 ಸಾವಿರ ಮಾತ್ರ ಡೊನೇಷನ್ ಮಾಡಿದ್ವಿ. ಕಡೆಗೆ ನಮಗೆ ತೋರಿದ್ದು ಆ ಕಾಲದಲ್ಲಿ ಸಚಿವರಾಗಿರ್ತಕ್ಕಂಥ ವಿನಯ್ ಕುಮಾರ್ ಸೊರಕೆ ಅವರು, ಅವ್ರ ಜೊತೆಗೆ ಇರ್ತಕ್ಕಂಥ ಅಶೋಕ್ ಕುಮಾರ್ ಹೆಗಡೆ ಅವರು, ಚಾತ್ರಬೆಟ್ಟು ಶೇಖರಣ್ಣ, ಇವರೆಲ್ಲರ ಸಹಕಾರದಿಂದ ನಾವೆಲ್ಲ ಸರ್ಕಾರದ ಅನುದಾನಗಳನ್ನು ಪಡ್ಕೊಂಡು ಆ ಕಟ್ಟಡವನ್ನು ಕಟ್ಟಿದ್ವಿ. ಅದಕ್ಕೆ ಕಲ್ಲು, ಮಣ್ಣು, ಜಲ್ಲಿ ಪ್ರತಿಯೊಂದನ್ನು ಹಾಕಿದವರು ಶಿವರಾಮ್ ಶೆಟ್ಟರು. ಆ ಕಾಲದಲ್ಲಿ ನಮ್ಮಲ್ಲಿ ಏನು ಕಲೆಕ್ಷನ್ ಆಗಿದೆ ಆ ಹಣವನ್ನು ಮಾತ್ರ ಅವರಿಗೆ ಕೊಟ್ಟಿದ್ವಿ. ಮತ್ತೆ ಏನು ಉಳಿತು ಅದೆಲ್ಲ ಡೊನೇಷನ್ ಮುಖಾಂತರ ನಮಗೆ ಕೊಟ್ಟವರು ಮಲ್ಯಾಡಿ ಶಿವರಾಮ್ ಶೆಟ್ಟರು. ಈ ನಿಟ್ಟಿನಲ್ಲಿ ಯಾಕೆ ಹೇಳಿದೆ ಹೇಳಿದ್ರೆ, ನಮ್ಮ ಸಂಸ್ಥೆ ಕಟ್ಟಿ ಬೆಳೆಸಿದವರ ಸಾಲು ಸಾಕಷ್ಟಿದೆ. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಗುರುತಿಸಲಿಕ್ಕೆ ನಾನಿವತ್ತು ತುಂಬಾ ಸಂತೋಷ ಪಡ್ತೇನೆ. ಕಡೆಗೆ ನಾವು ಬ್ಯಾಂಕಿಂಗ್ ವಿಭಾಗ ಪ್ರಾರಂಭ ಮಾಡಿದಾಗ ಬಂಡವಾಳ ಬೇಕು. ನಮ್ಮಲ್ಲಿ ಕರಾವಳಿ ಪರಿಸರದಲ್ಲಿ ಅಂತ ಬಂಡವಾಳ ಹೂಡಿಕೆ ಮಾಡ್ತಕ್ಕಂಥವ್ರು ಇರಲಿಲ್ಲ. ನಾನು ಸಮೇತ ಕುಂದಾಪುರದಲ್ಲಿ ಜೆಸಿಯ ಅಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ಕುಂದಾಪುರದ ಜೆಸಿ ಮಿತ್ರರಾಗಿರ್ತಕ್ಕಂಥ ರಾಧಾಕೃಷ್ಣ ಅವರ ಟೀಮು, ಹಾಗೆ ಕುಂದಾಪುರದಲ್ಲಿ ಡಾಕ್ಯುಮೆಂಟ್ ರೈಟರ್ ಸುಧಾಕರ್ ಶೆಟ್ಟರು, ಆ ಕಾಲದಲ್ಲಿ ಮಾರ್ಚ್ 31ಕ್ಕೆ ದುಡಿಯುವ ಬಂಡವಾಳ ಬೇಕಾದಾಗ ಲಕ್ಷ ಕಟ್ಟಲೆ ರೂಪಾಯಿ ನನಗೆ ದುಡ್ಡು ಕೊಟ್ಟು ಸಹಾಯ ಮಾಡಿದವರು. ಆ ಸಂದರ್ಭದಲ್ಲಿ ನನ್ನ ಒಂದು ಹೆಜ್ಜೆ ಮುಂದಿಟ್ಟದ್ರಿಂದ ಈ ಸಂಸ್ಥೆ ಇಷ್ಟು ಎತ್ತರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಯಿತು. ತದನಂತರ ನಾವು 15ನೇ ವರ್ಷಕ್ಕೆ ಕುಂಬಾಶಿಯಲ್ಲಿ ಒಂದು ಬ್ರಾಂಚ್ ಮಾಡಿದ್ವಿ. 25ನೇ ವರ್ಷಕ್ಕೆ ನಮ್ಮ ಸತ್ಯನಾರಾಯಣ ಹೆಬ್ಬಾರ್ ಅವರ ಕನಸು ಸ್ವಂತ ನೆಲೆಯಲ್ಲಿ ಒಳ್ಳೆ ಕಟ್ಟಡ ಕಟ್ಟಬೇಕು ಅನ್ನುವಂಥದ್ದು, ಅದನ್ನು ನಾವು ಸಾಕಾರಗೊಳಿಸ್ಕೊಂಡ್ವಿ. ಸುಮಾರು 4-8 ಸಾವಿರ ಚದರ ಅಡಿಯ 2 ಫ್ಲೋರ್ನ ಸಾಧನಾ ಸೌಧ ಅಂತಕ್ಕಂಥ ಒಂದು ಕಟ್ಟಡವನ್ನು ಕಟ್ಟಿದ್ವಿ. ಆ ನಂತರ ನಾವು ಈ ಸಹಕಾರ ಕ್ಷೇತ್ರದಲ್ಲಿ ಇದರಲ್ಲಿ ನಾವು ಹಿಂದೆ ನೋಡಲಿಲ್ಲ. ಪ್ರತಿ ವರ್ಷ ನಾವು ಉತ್ತಮವಾಗಿ ದುಡಿಯುವ ಬಂಡವಾಳವನ್ನು ಮಾಡಿಕೊಂಡು ಲಾಭವನ್ನು ಪಡ್ಕೊಂಡು, ಹಾಗೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಜಿಲ್ಲಾ ಮಟ್ಟಕ್ಕೆ ನಾವು ಕಾಲಿರಿಸಿಕೊಂಡು ಇಲ್ಲಿಂದ ಶಿರ್ವ ಮಂಚಕಲ್ವರೆಗೆ ಲೋನ್ ಕೊಟ್ಟಿದ್ದೇವೆ, ಈಚೆಯಿಂದ ಬೈಂದೂರುವರೆಗೆ ಲೋನ್ ಕೊಟ್ಟಿದ್ದೇವೆ. ಬೈಂದೂರು ಹಾಗೂ ಹೊನ್ನಾವರದ ಮಿತ್ರರು ಲೋನ್ ಪಾರ್ಟಿಯವರು ಅಮ್ಜದ್ ಮೊಯ್ದೀನ್ ಸಾಹೇಬ್ ನಮ್ಮ ಜೊತೆಗಿದ್ದಾರೆ. ನಮ್ಮ ಜೊತೆಗೆ ಸಾಕಷ್ಟು ವ್ಯವಹಾರ ಮಾಡಿರ್ತಕ್ಕಂಥವ್ರು. ಇವರೆಲ್ಲರ ಸಹಕಾರ ಮಾರ್ಗದರ್ಶನದಿಂದ ನಾವು ಈ ವರ್ಷ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತುಗಳನ್ನು ಹೇಳ್ತಾ, ನಾವು ಈಗ ಸುಮಾರು 31 ವರ್ಷ ಕಾಲಿಟ್ಟಿದ್ದೇವೆ. 31 ಕೋಟಿಗೂ ಮಿಕ್ಕಿ ಠೇವಣಿ ನಾವು ಹೊಂದಿದ್ದೇವೆ. ಸುಮಾರು 25.5 ಕೋಟಿ ರೂಪಾಯಿ ಔಟ್ಸ್ಟ್ಯಾಂಡಿಂಗ್ ಅನ್ನು ಹೊಂದಿದ್ದೇವೆ. ಹಾಗೆ ಉತ್ತಮವಾದ ಸಾಲ ವಸೂಲಾತಿ ಇದೆ. ಆಡಿಟ್ನಲ್ಲಿ ಎ ತರಗತಿಯಲ್ಲಿದ್ದೇವೆ. ಮೊದಲು ನಾವು 18% ಡಿವಿಡೆಂಡ್ ಅನ್ನು ಕೊಟ್ಟಿದ್ದೇವೆ. ಇತ್ತೀಚೆಗೆ ನಿರಂತರವಾಗಿ 15% ಡಿವಿಡೆಂಡ್ ಅನ್ನು ಕೊಟ್ಟು ನಾವು ಕೊಟ್ಕೊಂಡು ಬಂದಿದ್ದೇವೆ. ಕುಂಬಾಶಿಯಲ್ಲಿ ಒಂದು ನೂತನ ಬ್ಯಾಂಕಿಂಗ್ ವಿಭಾಗ ಪ್ರಾರಂಭ ಮಾಡಿದ್ದೇವೆ. ಹಾಗೆ ಇದೀಗ ತೆಕ್ಕಟ್ಟೆಯಲ್ಲಿ ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತು ಉದ್ಘಾಟನೆ ಆಗಿದೆ. ಇದಲ್ಲದೆ ಕುಮ್ರಿ ಕೋಟೇಶ್ವರದಲ್ಲಿ ಸ್ವಂತ ಲ್ಯಾಂಡ್ ಅನ್ನು ಪರ್ಚೇಸ್ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಅಲ್ಲೂ ಸಮೇತ ಶಾಖೆ ವಿಸ್ತರಣೆ ಮಾಡಬೇಕು ಅನ್ನುವಂಥ ಕನಸನ್ನು ನಾವು ಹೊತ್ತಿದ್ದೇವೆ. ಇವೆಲ್ಲರಿಗೂ ಸಮೇತ ತಮ್ಮೆಲ್ಲರ ಸಹಕಾರ ಇದೆ. ಇನ್ನು ಮುಂದೂ ಸಮೇತ ನೀವು ನೀಡ್ತೀರಿ ಅನ್ನುವಂಥ ಮಾತುಗಳನ್ನು ಹೇಳ್ತಾ.